ಇಂದು ಕನ್ನಡ ರಾಜ್ಯೋತ್ಸವದ ದಿನ. ಎಲ್ಲರಿಗೂ, ತಮ್ಮೆಲ್ಲರಿಗೂ ಇಂದಿನ ಕನ್ನಡ ರಾಜ್ಯೋತ್ಸವ. Super support, thank you. ಲೈವಿಗೆ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ತಮ್ಮೆಲ್ಲರಿಗೂ ಗೊತ್ತು ಇವತ್ತಿನ. Super support, thank you. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ video. Super support, thank you. ನಮ್ಮ ನಾಡು ಕನ್ನಡ, ಕನ್ನಡ ಕನ್ನಡವೇ ಭಾಷ್ಯ. ಕರ್ನಾಟಕ ರಾಜ್ಯೋತ್ಸವದ ದಿನ ಇಂದು. ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವ. Super support, thank you, thank you. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ನಿಮ್ಮ ಚಾನಲ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ನಾನು ನಿಮ್ಮೆಲ್ಲರಿಗೂ ಸಪೋರ್ಟ್ ಮಾಡುತ್ತೇನೆ, ಸಬ್ಸ್ಕ್ರೈಬರ್ ಆಗ್ತೀನಿ. ತಾವೆಲ್ಲರೂ ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. Welcome to Sharan channel. ಮತ್ತು ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮಾತಾಡೋಣ. Thank you. ಸ್ನೇಹಿತರೆ, ತುಂಬ ಧನ್ಯವಾದಗಳು ನಿಮ್ಮೆಲ್ಲರಿಗೂ. ಇಂದಿನ ಒಂದು ನಿಮ್ಮ ಸಪೋರ್ಟ್ಲಿಂದ ನನಗೆ ಸಬ್ಸ್ಕ್ರೈಬರ್ ಎಷ್ಟಾಗ್ಯಾವ ತಾವು ನೋಡಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ನಾನೇನು ದುಡ್ಡು ಬರಬೇಕಂತ ಮಾಡ್ತಾ ಇಲ್ಲ, ತಮ್ಮೆಲ್ಲರ ಒಂದು ಸಪೋರ್ಟು, ಒಂದು ಯೂಟ್ಯೂಬ್ ಚಾನಲ್ ಬೆಳೀಲಿ, ಏನೋ ಒಂದು ನಾಲ್ಕು ಜನ ನೋಡಲಿ, ಒಳ್ಳೆಯದು. ಹಾಗೆ ಮುಂದೆ ಏನು ಬರಬೇಕಾಗಿದ್ದು ಬಂದೇ ಬರ್ತದ. Thank you, super support. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮಾತಾಡೋಣ.
ತಾವೆಲ್ಲರೂ ಯೂಟ್ಯೂಬ್ ಮಾಡ್ತಾ ಇದ್ದರೆ, ಯೂಟ್ಯೂಬ್ ಚಾನಲ್ ಇದ್ದರೆ ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ತಿಳ್ಕೊಬೇಕಾದ್ರೆ ತಿಳ್ಕೊಬೇಕಾದ್ರೆ ಈ ಯೂಟ್ಯೂಬ್ ಚಾನಲ್ ಬಗ್ಗೆ ತಮ್ಮೆಲ್ಲರಿಗೂ ಈ ವಿಷಯ ತಿಳ್ಕೊಬೇಕಾದ್ರೆ ಕಮೆಂಟ್ ಮಾಡಿ, ಮಾತಾಡೋಣ. ಇಲ್ಲ ಸ್ವಲ್ಪ ಚಾನಲ್ ಇದ್ ನನ್ನ ಚಾನಲ್ಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. Super support. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you. Super super. Please ಒಂದೊಂದು ಲೈಕ್ ಕೊಡಿ, ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನಿಮ್ಮ ಚಾನಲ್ ಇದ್ದರೆ ನನ್ನ ಚಾನಲ್ಗೆ ಹೋಗಿ, ತಾವು ಯೂಟ್ಯೂಬ್ ಮಾಡುವವರಿದ್ದರೆ, ಮಾಡ್ತಾ ಇದ್ದರೆ, ಏನಾದರೂ ಯೂಟ್ಯೂಬ್ ಬಗ್ಗೆ ಮಾಹಿತಿ ಬೇಕಾದರೆ ನನ್ನ ಚಾನಲ್ಗೆ ಹೋಗಿ ವಿಡಿಯೋ ಮಾ ಒಂದು ಎರಡು ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ನಿಮಗೆ ಏನಾದರೂ ವಿಶೇಷ ಇದ್ದರೆ ನಾನು ಹೇಳಿಕೊಡುತ್ತೇನೆ ಯೂಟ್ಯೂಬ್ ಬಗ್ಗೆ ಮಾಹಿತಿ. ತಾವು ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಲೈವ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮಾತಾಡೋಣ. Super support. ಯಾಕೋ ಕಮಿಟೇ ಬರ್ತಾ ಇಲ್ಲ, ಏನು ಕಂಪ್ನಿ ಕಡೆದ ಪ್ರಾಬ್ಲಮ್ಮೋ ಏನು ಗೊತ್ತಾಗ್ತಾ ಇಲ್ಲ. ತುಂಬ ಧನ್ಯವಾದಗಳು ಲೈವಿಗೆ ಬಂದು ಒಂದು ಲೈಕ್ ಕೊಟ್ಟಿದ್ದಕ್ಕೆ. Thank you, thank you. Super super. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ನನ್ನ ಚಾನಲ್ಗೆ ಹೋಗಿ ಯಾರ್ಯಾರು ವಿಡಿಯೋ ನೋಡಿದಿರಿ ಕಮೆಂಟ್ ಮಾಡಿ. Thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಪೂರ್ತಿ ನೋಡಿ. ಈ ಲೈವ್ದಲ್ಲಿ ಒಂದೊಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಮಾತಾಡೋಣ.
ತುಂಬ ಧನ್ಯವಾದಗಳು. Super support, thank you. Super support, super support, thank you. Welcome, welcome. ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ತುಂಬ ಧನ್ಯವಾದಗಳು. ನೋಡೋಣ ಯಾರ್ಯಾರು ಸಬ್ಸ್ಕ್ರೈಬರ್ ಆಗ್ತೀರಿ. ಇವತ್ತು ಕರ್ನಾಟಕ ಕನ್ನಡ ರಾಜ್ಯೋತ್ಸವ, ತಮ್ಮೆಲ್ಲರಿಗೂ ಧನ್ಯವಾದಗಳು. ಕನ್ನಡ ರಾಜ್ಯೋತ್ಸವ, ಕನ್ನಡವೇ ಮಾತಾಡಿ, ಕನ್ನಡವೇ ನುಡಿ, ಮಾತಾಡಿ ಕನ್ನಡವೇ. ಕನ್ನಡ ತಾಯಿ, ಕನ್ನಡ ಭೂಮಿ, ಕನ್ನಡ ನಾಡು, ನಮ್ಮ ನಾಡು ಕನ್ನಡ. ಕನ್ನಡವೇ ಸಂಸ್ಕೃತಿ, ಕನ್ನಡವೇ ನಿತ್ಯ, ಕನ್ನಡವೇ ನಾಡು, ಕನ್ನಡವೇ ಸತ್ಯ, ಕನ್ನಡವೇ ನುಡಿ. ನುಡಿದಂತೆ ನಡೀರಿ, ನಡೆದಂತೆ ನುಡಿರಿ. ತಮ್ಮೆಲ್ಲರಿಗೂ ಇಂದಿನ ಕನ್ನಡ ರಾಜ್ಯೋತ್ಸವ. Thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಪ್ಲೀಸ್ ಒಂದೊಂದು ಸಬ್ಸ್ಕ್ರೈಬರ್ ಆಗಿ ತಾವೆಲ್ಲರೂ ಒಂದೊಂದು ಲೈಕ್ ಕೊಡಿ, ನೋಡೋಣ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. Thank you. Like ಕೊಡ್ರಿ ಒಂದೊಂದು ಪ್ಲೀಸ್. ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಮಾತಾಡೋಣ. Super support, thank you, thank you. Super support. ತಾವೆಲ್ಲರೂ ನನ್ನ ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ನಿಮಗೆ ನಾನು ಸಪೋರ್ಟ್ ಮಾಡಬೇಕಾದ್ರೆ ನನ್ನ ಚಾನಲ್ಗೆ ಹೋಗಿ ಒಂದು ಎರಡು ಇಡುವೆ ನೋಡಿ, ಕಮೆಂಟ್ ಮಾಡಿ. ನಾನು ಸಬ್ಸ್ಕ್ರೈಬರ್ ಆಗ್ತೀನಿ, ನಿಮ್ಮೆಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ತುಂಬ ಧನ್ಯವಾದಗಳು ಲೈವಿಗೆ ಒಂದು ಲೈಕ್ ಕೊಟ್ಟಿದ್ದಕ್ಕೆ. ನೋಡೋಣ ಯಾರ್ಯಾರು ಲೈಕ್ ಕೊಟ್ಟಿರ್ತೀರಿ, ಕಮೆಂಟ್ ಮಾಡಿ. Super support, thank you, thank you, thank you. Welcome, welcome. ಎಲ್ಲ ಕಮಿಟಿ ಬರ್ತಾ ಇಲ್ಲ, ಏನೇನೋ ಪ್ರಾಬ್ಲಮ್ ಆಗಿರ್ಬೇಕಂತ ಅನಿಸ್ತದ ಯೂಟ್ಯೂಬ್ ಕಡೆಗೆ. ಯೂಟ್ಯೂಬ್ ಕಡೆಯಿಂದ ಏನೋ ಪ್ರಾಬ್ಲಮ್ ಆಗಿರ್ಬೋದು. Super support, thank you.
ಲೈವಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. Thank you, thank you. ನೋಡೋಣ ಯಾರ್ಯಾರು ಲೈಕ್ ಕೊಡ್ತೀರಿ ಒಂದೊಂದು ಪ್ಲೀಸ್. ಕನ್ನಡ ರಾಜ್ಯೋತ್ಸವ ತಮ್ಮೆಲ್ಲರಿಗೂ. ತಾವು ಕನ್ನಡ ರಾಜ್ಯೋತ್ಸವ ಅಂದು ಒಂದೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. Super support. Thank you, thank you. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ ಸಬ್ಸ್ಕ್ರೈಬರ್ ಆಗಿ. ನೋಡೋಣ, ನನ್ನ ಚಾನಲ್ಗೆ ಹೋಗಿ ಇಡುವೆ ನೋಡಿ, ಯಾರ್ಯಾರು ಕಮೆಂಟ್ ಮಾಡಿ. ನಾನು ಚೆನ್ನಾಗಿ ಇಡುವೆ ಬಿಟ್ಟಿದ್ದೀನಿ ಇಲ್ಲ ಅನ್ನೋದು ಕಮೆಂಟ್ ಮಾಡಿ. ಭಾಳ ಚೆಂದಾಗ್ಯವಪ್ಪ ಅಂತ ಇಡುವೆನು ಕಮೆಂಟ್ ಮಾಡಿ ನೋಡಿದವರು. Super support, thank you. Welcome, welcome. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಧನ್ಯವಾದಗಳು. ಲೈವಿಗೆ ಒಂದೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮಾತಾಡೋಣ. ಯೂಟ್ಯೂಬ್ ಚಾನಲ್ ಬಗ್ಗೆ ದುಡ್ಡು ಬಂತ ಅಂತ ಕೇಳ್ತಾ ಇರ್ತಾರ. ಅಕ್ಕ ಪಕ್ಕದವರು, ಎದುರುಗಡೆಯವರು, ಹಿಂದಿನವರು, ಜೊತೆಗೆ ಇದ್ದವರು ದುಡ್ಡು ಬಂತ, ಯೂಟ್ಯೂಬ್ ಮಾಡ್ತಾ ಇದ್ದಿ ದುಡ್ಡು ಬಂತ ಅಂತ ಕೇಳ್ತಾ ಇದ್ದಾರ. ನೋಡಿ ಹೆಂಗೆ ಬರ್ತಾವೆ ದುಡ್ಡು. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಬರಬೇಕಾದ್ರೆ ಅದು ಯಾವಾಗೋ, ಇನ್ನು ಬೇಜಾನ್ ಟೈಮ್ ಐತಿ, ಇನ್ನು ಎಷ್ಟೋ ವರ್ಷ ಬೇಕು. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೂ ಬೇಗ ಆಗ್ಬೋದು earning. Thank you, thank you, super support. Sharana ಚಾನಲ್ಗೆ ಸ್ವಾಗತ ತಮ್ಮೆಲ್ಲರೂ, ತಾವೆಲ್ಲರೂ. ಲೈವಿಗೆ ಒಂದೊಂದು ಲೈಕ್ ಕೊಡಿ ಪ್ಲೀಸ್. ಲೈವಿಗೆ ಒಂದೊಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿ. Thank you. Please, ಎರಡೇ ಲೈಕ್ ಆಗ್ಯಾವ, ತಾವೆಲ್ಲರೂ ಒಂದೊಂದು ಲೈಕ್ ಕೊಡಿ. Thank you, super support, super.
ಈ ಯೂಟ್ಯೂಬ್ ಚಾನಲ್ ಬಗ್ಗೆ ತಮ್ಮೆಲ್ಲರಿಗೂ ಮಾಹಿತಿ ಕೇಳಬೇಕಾದ್ರೆ ತಾವು ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬರ್ ಆಗಿ ಮತ್ತು ಒಂದು ಎರಡು ಇಡುವೆ ನೋಡಿ ಕಮೆಂಟ್ ಮಾಡಿ. ಆ ಕಮೆಂಟ್ ಮುಖಾಂತರ ತಮ್ಮೆಲ್ಲರಿಗೂ ಏನಾದರೂ ವಿಶೇಷ ಕೇಳಬೇಕಾದ್ರೆ ನಾನು ಕಮೆಂಟ್ ಮುಖಾಂತರ ನಿಮ್ಮ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬರ್ ಆಗಿ ಏನಾದರೂ ವಿಡಿಯೋ ಮೊನಿಟೈಸ್ ಆಗುತ್ತದ ಆಗಲ್ಲ ಅನ್ನೋದು ನಾನು ತಮ್ಮೆಲ್ಲರ ಇಡುವೆ ನೋಡಿ ಕಮಿಟ್ ಮಾಡ್ತೀನಿ. ಅದರಲ್ಲಿ ಏನೋ ಪ್ರಾಬ್ಲಮ್ ಇದ್ದರೆ ಮತ್ತು ಚೆನ್ನಾಗಿದ್ದರೆ, ನನಗಿಂತ ಒಳ್ಳೆಯ ವಿಡಿಯೋಗಳಿದ್ದರೆ ನಾನು ಸ್ವಲ್ಪ ನೋಡಿ ಕಲ್ಕೋತೀನಿ. Super support, thank you. ಲೈವಿಗೆ ಒಂದು ಲೈಕ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, thank you. Welcome, welcome. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನಿಮ್ಮೆಲ್ಲರ ಸಪೋರ್ಟ್ಲಿಂದ ಎಷ್ಟಾಗ್ಯಾವ ನೋಡಿದ್ದೀರಿ ಸಬ್ಸ್ಕ್ರೈಬರು. ದೀಪಾವಳಿ ಹಬ್ಬ ದಿನ ನನಗೆ ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕಿದ್ದೆ ಹತ್ತು ಸಾವಿರ. ಅದು ಒಳ್ಳೆಯ ದಿನ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಹೀಗೆ ಹತ್ತು ಸಾವಿರದ ಮುನ್ನೂರು ಆಗ್ತಾ ಇದೆ subscriber. Thank you, thank you. ಲೈವಿಗೆ ಒಂದೊಂದು ಲೈಕ್ ಕೊಡಿ. Super support. Shankar, Shankar ಅವರೇ, ಶಂಕರ್ ಅವರೇ ಹಾಯ್, ಚೆನ್ನಾಗಿದ್ದೀರಿ? ಯಾಕಂದರೆ ಇದರಲ್ಲಿ ಕಮೆಂಟ್ ಬರ್ತಾ ಇಲ್ಲ, ಯೂಟ್ಯೂಬ್ ಕಡೆದಿಂದೇ ಪ್ರಾಬ್ಲಮ್ ಆಗ್ಯದ. ಇಲ್ಲಿ ಟಾಪ್ ಫ್ಯಾನ್ಸ್ ಅಂತ ಐತಿ, ಇಲ್ಲಿ ಟಚ್ ಮಾಡಿದರೆ ನಿಮ್ಮ ನೇಮ್ ಬಂದಿರ್ತದ. Super support, thank you. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು ತಾವೆಲ್ಲರೂ. Thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you.
Super support. ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ ಸಬ್ಸ್ಕ್ರೈಬರ್ ಆಗಿ, ತಾವೆಲ್ಲರೂ ಸಬ್ಸ್ಕ್ರೈಬರ್ ಆದರೆ ನಿಮ್ಮ ಒಂದು ಸಪೋರ್ಟು ನನ್ನ ಮೇಲೆ ಇರಲಿ. ಮತ್ತು ತಾವೆಲ್ಲರೂ ಇಡುವೆ ಯಾರ್ಯಾರು ಮಾಡ್ತಾ ಇದ್ದೀರಿ, ಯೂಟ್ಯೂಬ್ ಮಾಡ್ತಾ ಇದ್ದೀರಿ, ನಾನು ನಿಮ್ಮೆಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ಆದರೆ ನನ್ನ ಚಾನಲ್ಗೆ ಹೋಗಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ಆ ಕಮೆಂಟ್ ಮುಖಾಂತರ ನಾನು ಸಬ್ಸ್ಕ್ರೈಬರ್ ಮಾಡೋಕ್ಕೆ ಚಾನ್ಸು. Thank you Shankar ಅವರೇ, thank you, super support, super super. Hi. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಹನ್ನೆರಡು ಮೆಂಬರ್ ಇದ್ದೀರಿ, ಒಂದೊಂದು ಲೈಕ್ ಕೊಡಿ please. Super, thank you, thank you. ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಲೈವ್ದಲ್ಲಿ ಒಂದೊಂದು ಲೈಕ್ ಕೊಡ್ರಿ ಪ್ಲೀಸ್, ಕಮೆಂಟ್ ಮಾಡಿ ಮಾತಾಡೋಣ. ನೋಡಿ, ಶುಂಠಿ ಮತ್ತು ಈರುಳ್ಳಿ, ಶುಂಠಿ ಈರುಳ್ಳಿ ಬೆಲೆ ಇವತ್ತಿನ ಬೆಳಗ್ಗೆ ಏನು ಅಪ್ಲೋಡ್ ಆಗಿದೆ ಅದನ್ನು ನಾನು ಇಡುವೆ. ಇವತ್ತಿನ ಬೆಳಗ್ಗೆ ಏನು ಹರಾಜಾಗಿದೆ ಅದನ್ನು ಮಾರ್ಕೆಟಲ್ಲಿ ಅದನ್ನು ನಾನು ಇಡುವೆ ಅಪ್ಲೋಡ್ ಮಾಡಿ ಬಿಡ್ತಾ ಇರ್ತೀನಿ. ತಾವೆಲ್ಲರೂ ನೋಡಿ ರೇಟ್ ತಿಳ್ಕೊಳ್ಳಿ. ಇವತ್ತು ನಾಳೆ ಮಾರ್ಕೆಟ್ ಬಂದ.
ಇವತ್ತೇನು ರೇಟ್ ಆಗಿದೆ ಅನ್ನೋದು ಗೊತ್ತಾಗಲ್ಲ, ಮಾರ್ಕೆಟ್ ಬಂದಿರುತ್ತದೆ. ತಾವೆಲ್ಲರೂ ಇಡುವೆ ನೋಡಿ ರೇಟು ದಿನನಿತ್ಯ ದಿನ ಇವತ್ತೇನು ರೇಟ್ ಆಗ್ಯದ, ನಾಳೆ ಏನು ರೇಟ್ ಆಗ್ಯದ ನೋಡಿ ತಿಳ್ಕೊಂಡು ಇನ್ನೊಬ್ಬರಿಗೆ ಶೇರ್ ಮಾಡಿ. ಒಳ್ಳೆ ಮಾಹಿತಿ. ಉಳ್ಳಾಗಡ್ಡಿ ಬೆಲೆ ಮತ್ತು ಶುಂಠಿ ಬೆಲೆ, ಬೆಳ್ಳುಳ್ಳಿ ಬೆಲೆ. Super support, thank you. Welcome, welcome. ಯಾರ್ಯಾರು ನ ತಾವೆಲ್ಲರೂ ಹೊಸಬ್ರಿದ್ದರೆ ಸಬ್ಸ್ಕ್ರೈಬರ್ ಆಗಿ ನನ್ನ ಚಾನಲ್ಗೆ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. Super support, thank you, thank you. Super super. ಲೈವ್ಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Hi, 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 thank you. ಲೈವ್ಗೆ ಒಂದೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮಾತಾಡೋಣ. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ ಸಬ್ಸ್ಕ್ರೈಬರ್ ಆಗಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ತುಂಬ ಧನ್ಯವಾದಗಳು. Thank you, thank you, super support.
ನಿಮ್ಮೆಲ್ಲರ ಯೂಟ್ಯೂಬ್ ಮಾಡುವವರು, ಹವ್ಯಾಸ ಇದ್ದವರು, ಯೂಟ್ಯೂಬ್ ಮಾಡ್ತಾ ಇದ್ದವರು ನನ್ನ ಚಾನಲ್ಗೆ ಹೋಗಿ ಒಂದು ಎರಡು ಇಡುವೆ ನೋಡಿ, ಕಮೆಂಟ್ ಮಾಡಿ. ಆ ಕಮೆಂಟ್ ಮುಖಾಂತರ ನಾನು ಸಬ್ಸ್ಕ್ರೈಬರ್ ಆಗ್ತೀನಿ, ನಿಮ್ಮೆಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. Super support, thank you. ಲೈವಿಗೆ ಒಂದು ಲೈಕ್ ಕೊಡಿ. ಲೈವಿಗೆ ಒಂದು ಲೈಕ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. Super super, thank you. Super. ಲೈವಿಗೆ ಬಂದಿದ್ದಕ್ಕೆ ತಮ್ಮೆಲ್ಲರ ಒಂದು ಸಪೋರ್ಟ್ ಇರಲಿ ಹೀಗೆ. Thank you, thank you so much. ಸ್ವಲ್ಪ ಒಂದೇ ಸೆಕೆಂಡ ತಮ್ಮೆಲ್ಲರಿಗೂ ಡಿಸ್ಟರ್ಬ್ ಒಂದೇ ಸೆಕೆಂಡ ತಮ್ಮೆಲ್ಲರಿಗೂ ಡಿಸ್ಟರ್ಬ್ ಆಯಿತು. ಸಪೋರ್ಟ್, ತಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ನನ್ನ ಚಾನಲ್ಗೆ ಹೋಗಿ ಇಡುವೆ ನೋಡಿ, ಕಮೆಂಟ್ ಮಾಡಿ. ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಇಂದಿನ ಒಂದು ವಿಶೇಷ ದಿನ. ನಮ್ಮ ಕರ್ನಾಟಕ, ಕನ್ನಡ ನಾಡು, ಕನ್ನಡ ಭೂಮಿ, ಕನ್ನಡ ತಾಯಿ, ಕನ್ನಡ ಮಾತಾಡಿ, ಕನ್ನಡ ಉಳಿಸಿ, ಇಂಗ್ಲೀಷ್ ಮಾತಾಡಬೇಡಿ. ಮತ್ತು ಆಂಧ್ರ ತೆಲುಗು ಅಂದರೆ ಇವರು ಆಂಧ್ರ, ತಮಿಳುನಾಡು, ತೆಲುಗು, ಮಹಾರಾಷ್ಟ್ರ ಇವರು ನಮ್ಮ ಪಕ್ಕದವರು, ಅಣ್ಣ ತಮ್ಮಂದಿರಿದ್ದ ಹಾಗೆ. ಅವ್ರದ್ದು ಸ್ವಲ್ಪ ಮಾತಾಡಿ ಪರವಾಗಿಲ್ಲ, ಆದರೆ ನಮ್ಮ ಭಾಷೆ ಬಿಟ್ಟು ಕೊಡಬೇಡಿ.
Super support, thank you. ಆದರೆ ಅವರು ಇಲ್ಲಿಗೆ ಬಂದರೆ ಅವರಿಗೆ ನಮ್ಮ ಭಾಷೆ ಬರಲಿಲ್ಲ ಅಂದರೆ ಸ್ವಲ್ಪ ಮಾತಾಡಿ ಹೇಳಬೇಕು. ಪೂರ್ತಿ ಅವ್ರ ಭಾಷೆನೇ ಮಾತಾಡಬಾರ್ದು, ನಮ್ಮ ಭಾಷೆ ಬಿಟ್ಟು ಕೊಡಬಾರ್ದು. Super support, thank you. Welcome, welcome, welcome to live Sharana channel. Thank you so much. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ, ಮತ್ತು ಒಂದು ಎರಡು ವಿಡಿಯೋ ನೋಡಿ ಕಮೆಂಟ್ ಮಾಡಿ. ತಾವೆಲ್ಲರೂ ಕಮೆಂಟ್ ಮಾಡಿದರೆ ನನಗೆ ಒಳ್ಳೆಯದಾಗ್ತದೆ. ಹೆಂಗಂದರೆ ತಮ್ಮೆಲ್ಲರಿಗೂ ಸಬ್ಸ್ಕ್ರೈಬರ್ ಮಾಡೋಕ್ಕೆ ಒಳ್ಳೆಯದಾಗ್ತದೆ. ಅಂದರೆ ತಮ್ಮೆಲ್ಲರ ಯೂಟ್ಯೂಬ್ದಲ್ಲಿ ಹೋಗಿ ನಿಮ್ಮೆಲ್ಲರ ಒಂದು ಚಾನಲ್ ಹುಡ್ಕಾಡ್ಬೇಕಾಗ್ತದ. ತಾವು ಕಮೆಂಟ್ ಮಾಡಿದರೆ ಬೇಗ ಸಿಗ್ತೀರಿ, ನಿಮ್ಮ ಚಾನಲ್ ಸಿಗ್ತದ. ನಾನು ಸಬ್ಸ್ಕ್ರೈಬರ್ ಮಾಡೋಕ್ಕೆ ಒಳ್ಳೆಯದು. ತಮ್ಮೆಲ್ಲರಿಗೂ ಕಮೆಂಟ್ ಮಾಡಿ, ಏನಾದರೂ ವಿಶೇಷ ಮಾತಾಡೋಣ ಕಮೆಂಟ್ ಮುಖಾಂತರ. ಹಾಗಾಗಿ ತಾವೆಲ್ಲರೂ ನನ್ನ ಚಾನಲಿಗೆ ಹೋಗಿ ಒಂದು ಎರಡು ಇಡುವೆ ನೋಡಿ, ತಪ್ಪದೇ ಇಡುವೆ ನೋಡಿ. ಶುಂಠಿ ಈರುಳ್ಳಿ ದಿನನಿತ್ಯ ಮಾರ್ಕೆಟದಲ್ಲಿ ಏನು ಹರಾಜಾಗಿರುತ್ತದೆ ಅದನ್ನು ಅಪ್ಲೋಡ್ ಮಾಡಿರ್ತೀನಿ. ತಾವೆಲ್ಲರೂ ಇಡುವೆ ನೋಡಿ, ರೇಟ್ ತಿಳ್ಕೊಳ್ಳಿ, ಬೇರೆದವರಿಗೆ ಶೇರ್ ಮಾಡಿ. Super support, thank you. Thank you, tata, bye. Live end ಮಾಡೋಣ. ಮತ್ತೆ ಒಂದು ಎಂಟು ಕಾಲು ಎಂಟು ಗಂಟೆಗೆ ಲೈವಿಗೆ ಬನ್ನಿ. ನಾನು ಈಗ ತಾವು ಯಾರ್ಯಾರು ಕಮಿಟ್ ಮಾಡಿದ್ದೀರಿ ಅಂತ ನೋಡ್ತೀನಿ. ನೋಡಿ, ಆ ವಿಶೇಷ ಏನದ ನಾನು ತಮ್ಮೆಲ್ಲರಿಗೂ ರಿಟರ್ನ್ ತಿಳಿಸುತ್ತೇನೆ. ಎಂಟು ಗಂಟೆಲಿಂದ ಎಂಟೂವರೆ, ಎಂಟು ಕಾಲದಿಂದ ಬಂದುಬಿಡಿ, ನೋಡೋಣ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. Thank you.